ಇಲ್ಲಿ ಹಿಡಿಬಾರ್ದು ಅಂತ ಹೇಳಿದರು ನಾನು ಆ ಕಡೆ ಹಿಡಿತಾ ಇದೆ ಈ ಕಡೆಯಿಂದ ಬಂದಿ ಇಡಿ ಅಂತ ಹೇಳ್ರು ನಾನು ಹೇಳಿದೆ ಐದು ನಿಮಿಷ ಹಿಡಿ ಬರ್ತೀನಿ ಅಂತ ಓದುವುದಲ್ಲದೆ ಅವರು ಏನು ತಪ್ಪು ಅಂದ್ಕೊಂಡ್ರೆ ಗೊತ್ತಿಲ್ಲ ಏನಿಗೆ ನಾನು ಹೋಗಬಾರ್ದು ಅಂತ ಕರಿತೀನಿ ಕರಿತೀನಿ ಅಂತ ಹೇಳ್ಬಿಟ್ಟು ಓಡ್ಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಪ್ಲೇಟ್ ಎತ್ತಿ ಫಸ್ಟ್ ಹೊಡೆದು ಹೊಡೆದಿದ್ದಾರೆ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಒಂದು ನೋವಿನ ಸಂಗತಿಯನ್ನು ನಮ್ಮೆಲ್ಲ ಮುಖಪುಟದ ಗೆಳೆಯರಿಗೂ ಹಾಗೂ ಮಾಧ್ಯಮಗಳ ಮುಖಾಂತರ ಹಾಗೂ ನಮ್ಮ ಸಾಮಾಜಿಕ ಜಾಲತಾಣದ ಮುಖಾಂತರ ಹೇಳೋ ಅಂಥ ಸಂದರ್ಭ ಇದು ವಿಷಯ ಏನಪ್ಪಾ ಅಂದರೆ ಇದೇ ತಿಂಗಳು ಹದಿನೆಂಟನೇ ತಾರೀಕು ಬೆಂಗಳೂರು ಶಿವಾಜಿನಗರದಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ ಊಟ ಭೋಜನದ ಹಾಲಲ್ಲಿ ನಮ್ಮ ಛಾಯಾಗ್ರಾಹಕ ಬಂಧುಗಳ ಮೇಲೆ ಕೆಲವು ಕಿಡಿಗೇಡಿಗಳು ಏಕೆ ಏಕಿ ಅಲ್ಲೆಯನ್ನು ಮಾಡಿದ್ದಾರೆ ಛಾಯಾಗ್ರಾಹಕರು ಅಂದರೆ ಏನು ತಿಳ್ಕೊಬಿಟ್ಟಿದಿರಿ ನಿಮ್ಮ ಪ್ರತಿಬಿಂಬವನ್ನು ಬಿಂಬಿಸುವಂಥ ಛಾಯಾಗ್ರಾಹಕರು ನಿಮ್ಮ ತಾತ ಮುತ್ತಾತನನ್ನು ನೆನಪಿಸಿಕೊಳ್ಳುವಂಥ ಭಾವಚಿತ್ರಗಳನ್ನು ತೆಗೆಯೋದ್ರ ಮೂಲಕ ನಿಮ್ಮ ನೆನಪಿಗೆಗೋಸ್ಕರ ನಿಮ್ಮ ಒಂದು ಮುಂದಿನ ಭವಿಷ್ಯಕ್ಕೋಸ್ಕರ ಹಗಲು ರಾತ್ರಿ ಕಣ್ಣೆಗೆ ಎಣ್ಣೆ ಬಿಟ್ಕೊಂಡು ನಿದ್ದೆ ಇಲ್ಲದೆ ನಿದ್ದೆ ಟೈಮ್ ನಿದ್ದೆ ಇಲ್ಲದೆ ಊಟ ಟೈಮ್ ಊಟ ಇಲ್ಲದೆ ಹಗಲು ರಾತ್ರಿ ನಮ್ಮ ವೃತ್ತಿ ಜೀವನವನ್ನ ಮಾಡ್ತಾ ಇದ್ದಾವೆ ಇಂತಹ ಒಂದು ಪ್ರಾಮಾಣಿಕ ಛಾಯಾಗ್ರಾಹಕರ ಮೇಲೆ ಕಿಡಿಗೇಡಿಗಳು ಬೆಂಗಳೂರಿನ ಶಿವಾಜಿನಗರದಲ್ಲಿ ಇರ್ತಕ್ಕಂಥ ಕಲ್ಯಾಣ ಮಂಟಪದಲ್ಲಿ ಅಲ್ಲೇ ಮಾಡಿರೋದನ್ನ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮೈಸೂರು ಛಾಯಾಗ್ರಾಹಕರ ಪರವಾಗಿ ನಾವು ಉಗ್ರವಾಗಿ ಖಂಡಿಸ್ತೇವೆ ಯಾಕಂದ್ರೆ ಇವತ್ತು ಒಬ್ಬ ಛಾಯಾಗ್ರಾಹಕ ಒಬ್ಬ ಎಂ ಪಿ ಎಂ ಎಲ್ ಎಗಿಂತ ಮಿಗಿಲಾದಂತ ವೃತ್ತಿ ನಮ್ದು ನೆನಪಿ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಮಾನ್ಯ ಪ್ರಧಾನಿ ಮಂತ್ರಿಗಳ ತನಕ ಈ ನಾಡಿನ ಜನತೆ ನೋಡುವಂತೆ ಮಾಡುವಂಥ ಛಾಯಾಗ್ರಾಹಕ ಬಂಧುಗಳು ನಾವು ಈ ಛಾಯಾಗ್ರಾಹಕವನ್ನು ವೃತ್ತಿಯನ್ನೇ ನಮ್ಮ ಜೀವನವಾಗಿ ನಮ್ಮ ಕಷ್ಟ ಸುಖಗಳನ್ನ ಬದಿಗೊತ್ತಿ ನಿಮ್ಮ ನಗುವಿನ ಕಡೆಯಲ್ಲಿ ನಿಮ್ಮ ನಗುಮುಖದಿಂದ ನಿಮ್ಮ ಸುಂದರವಾದಂಥ ಭಾವಚಿತ್ರಗಳು ತೆಗೆಯುವಂಥ ವೃತ್ತಿ ಬಾಂಧವರಾದಂಥ ನಮಗೆ ನೀವು ಏಕಾಏಕಿ ಅಲ್ಲೇ ಮಾಡ್ತೀರಾ ಅಂದರೆ ನಿಮ್ಮಂಥ ದೇಶದ್ರೋಹಿಗಳು ನಿಮ್ಮಂಥ ಅವಿವೇಕಿಗಳು ನಿಮ್ಮಂಥ ಪೋರ್ಟ್ವಿಗಳನ್ನ ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು ಆ ಸ್ಥಳೀಯ ನಿವಾಸಿಗಳು ತಕ್ಕ ಆ ಆ ಸ್ಥಳೀಯ ಆರಕ್ಷಕರು ಶಿವಾಜಿನಗರದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂಥ ಉನ್ನತವಾದಂಥ ಅಧಿಕಾರಿಗಳು ಈ ಕೂಡಲೇ ಆ ಅವಿವೇಕಿ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವನಿಗೆ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕೆಯಿಂದ ನಾನು ನಾನು ವೃತ್ತಿಪರ ಛಾಯಾಗ್ರಾಹಕನಾಗಿ ಆಗ್ರಹಿಸ್ತಾ ಇದ್ದೀನಿ ಯಾಕಂದರೆ ಇವತ್ತು ಛಾಯಾಗ್ರಾಹಕರ ಕಷ್ಟ ಗೊತ್ತಾ ಎರಡು ವರ್ಷದಿಂದ ಕೊರೋನಾ ಬಂದು ನಮ್ಮ ವೃತ್ತಿ ಜೀವನವನ್ನೇ ಬದಿಗೊತ್ತಿ ಆದರೂ ಸಹ ನಾವು ನಂದ ಮನಸ್ಸುಗಳಿಗೆ ಕಷ್ಟ ಸುಖಗಳಿಗೆ ಭಾಗಿಯಾಗಿರುವುದರ ಮೂಲಕ ನಮ್ಮ ಒಂದು ವೃತ್ತಿಯನ್ನು ಸಮಾಜಮುಖಿಯಾಗಿ ಕೊಂಡು ಹೋಗ್ತಾ ಇದೇವೆ ಇಂತಹ ಸಂದರ್ಭದಲ್ಲಿ ನಮ್ಮ ಛಾಯಾಗ್ರಾಹಕ ಬಂಧು ಮೇಲೆ ಅಲ್ಲೇ ಮಾಡಿದಂಥ ಅಭಿವೇಕ ಯಾರೇ ಆಗಿರಲಿ ಮಾನ್ಯ ಮುಖ್ಯಮಂತ್ರಿಗಳೇ ಇವತ್ತು ನೀವು ಮುಖ್ಯಮಂತ್ರಿಗಳಾಗಕ್ಕೆ ನಮ್ಮ ಛಾಯಾಗ್ರಾಹಕ ಬಂಧುಗಳೇ ಕಾರಣ ನಮ್ಮ ಛಾಯಾಗ್ರಾಹಕ ವೃತ್ತಿಯಿಂದ ಹೋದಂಥ ಮಾಧ್ಯಮ ಮಾಧ್ಯಮ ಮಿತ್ರರೇ ಕಾರಣ ನಾವು ತೆಗೆಯುವಂತ ಒಂದು ವಿಡಿಯೋ ಆಗಿರ್ಬೋದು ಒಂದು ಫೋಟೋ ಆಗಿರ್ಬೋದು ಇಡೀ ರಾಜ್ಯ ದೇಶ ವಿದೇಶಗಳಲ್ಲಿ ರಾಜ ರಾಜಸ್ತದೆ ಅಂತಹ ಛಾಯಾಗ್ರಾಹಕ ಬಂದು ಅಲ್ಲೇ ಮಾಡಿದ್ದಾನೆ ಆ ಅವಿವೇಕೆ ಯಾರೇ ಆಗಿರ್ಲಿ ಅವನ ಎಡಮೂರು ಕಟ್ಟಿ ಅವನ ಕಾರಾಗೃಹ ಶಿಕ್ಷೆ ವಿಧಿಸುವ ತನಕ ನಾವು ವಿಧಾನಸೌಧದ ಮುಂದೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಪ್ರತಿಭಟನೆಯನ್ನ ಕಪ್ಪು ಪಟ್ಟಿ ಧರಿಸಿ ಮಾಡಬೇಕಾಗುತ್ತೆ ಮಾನ್ಯ ಮುಖ್ಯಮಂತ್ರಿಗಳೇ ಪ್ರಾಮಾಣಿಕ ಮಾಧ್ಯಮದವ್ರ ಮೇಲೆ ಅಲ್ಲೇ ಮಾಡ್ತೀರಿ ಪ್ರಾಮಾಣಿಕ ಕನ್ನಡ ಪರ ಹೋರಾಟಗಾರರ ಮೇಲೆ ಅಲ್ಲೇ ಮಾಡ್ತೀರಿ ಛಾಯಾಗ್ರಾಹಕರ ಮೇಲೆ ಅಲ್ಲೇ ಮಾಡ್ತೀರಿ ಹ ಇದಕ್ಕೆಲ್ಲ ಮೂಲ ಕಾರಣ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದೇ ಮುಖ್ಯ ಕಾರಣ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಶಕ್ತಿ ಮೀರಿ ಕೆಲಸ ಮಾಡಕ್ಕೆ ಆಗದೇ ಇರೋದ್ರಿಂದ ದೇಶ ದ್ರೋಹಿಗಳು ಜಾತಿವಾದಿಗಳು ಅಣಬಾಕ ನರ ರಾಕ್ಷಸರ ರಾಜಕಾರಣದಿಂದ ಇವತ್ತು ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಈ ಕೂಡಲೇ ಸಂಬಂಧಪಟ್ಟಂತ ಸ್ಥಳೀಯ ಪೊಲೀಸರು ಅರಕ್ಷಕರು ಕೂಡಲೇ ಈ ಅವಿವೇಕಿ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವನಿಗೆ ದಲ್ಲು ಶಿಕ್ಷೆ ವಿಧಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತವೆ ಈ ಕೂಳೆ ಆ ಸ್ಥಳೀಯ ಪೊಲೀಸ್ ಠಾಣೆಗೆ ನಿರ್ದೇಶನ ನೇರ ನಿರ್ದೇಶನ ಮಾಡಿ ಕೂಡಲೇ ಅವಿವೇಕಿಯನ್ನು ಬಂಧಿಸಿ ಅವನಿಗೆ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿ ನಮ್ಮ ಛಾಯಾಗ್ರಾಹಕ ಬಂಧುಗೆ ಆಗಿರತಕ್ಕಂಥ ನಷ್ಟವನ್ನು ಭರಿಸಬೇಕು ಅಂತ ನಮ್ಮ ಮೈಸೂರು ನಾನಪ್ಪ ಛಾಯಾಪ್ರಾತ್ನಾಗಿ ಗುರುದೇವಂತ ಕನ್ನಡಿಗರ ಬಳಕ ಅಧ್ಯಕ್ಷನಾಗಿ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇನೆ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು